हाँ, मैं भी यहाँ से तो क्या भाई ऊपर के दो ऊपर के दो
हाँ।
हाँ, ये सौ रुपये से जाकर जा तू जाता हम्म तू जाकर मुझे फोन लगाने उठाता ಮತ್ತೆ ನಮ್ಗೆ ಹೇಳ್ಬೇಕಲ್ಲ ಒಂದು ಮಾತು ಹಿಂದಕ್ಕೆ ವಾಪಸ್ ಹೋಗೋರು ನಾಲ್ಕು ಜನ ಬ್ಯಾಲೆನ್ಸ್ ಏನಾದ್ರು ಮಾಡಾಗ. ಇಲ್ಲ, ಸಾಂಬಾರ್ ಅಂತ ಯಾವ್ದು ನೀನು ಹೋಗ್ಬೇಕು. ಏನು ನಮ್ಗೆ ಎಲ್ಲಿಂದ ಹಚ್ಚಿದ್ದು ನಮ್ಗೆ ಎಲ್ಲಿಂದ ಹಚ್ಚಿದ್ದು ನಮ್ಗೆ ಗಮನಕ್ಕೆ ತಂದಿಲ್ಲ ನೀವು ಇಲ್ಲಿ ಹೇಳ್ಬೇಕಿಲ್ಲ ನೀವು ಒಂದು ಮಾತು. ಸ್ಟಾರ್ಟ್.
ನಮಸ್ಕಾರ ಎಲ್ರಿಗೂ. ಆ, ನಾನು ಭೋಗೇಶ್ ಸೋಲಾಪುರ್, ಆಮ್ ಆದ್ಮಿ ಪಾರ್ಟಿ ಜಿಲ್ಲಾಧ್ಯಕ್ಷ. ಆ, ತಾವು ನೋಡ್ತಾ ಇರ್ಬೋದು, ಆ, ಮೊನ್ನೆ ರಾತ್ರಿ ಬಿಜಾಪುರ್ನಲ್ಲಿ ಸುರಿದಂತ ಮಳೆ ಏನು ನಾಲ್ಕರಿಂದ ಐದು ಗಂಟೆ ಏನು ಮಳೆ ಸುರಿದಿದೆ, ಅದರಿಂದ ಪೂರಾ ಬಿಜಾಪುರ ಒಂದು ಪರಿಸ್ಥಿತಿ ಅಸ್ತವ್ಯಸ್ತ ಆಗ್ಬಿಟ್ಟಿದೆ. ಸೊ ಯಾವ ತರ ಅಂದ್ರೆ ಇಷ್ಟು ನಾಲ್ಕೈದು ಗಂಟೆ ಕಂಟಿನ್ಯೂಸ್ ಆಗಿ ಮಳೆ ಬಿಜಾಪುರ ಜನ ನೋಡೇ ಇಲ್ಲ. ಸೊ ಅದರಲ್ಲಿ ನಮ್ ಬಿಜಾಪುರ ಸ್ವಲ್ಪ ಮಳೆ ಬತ್ತಪ್ಪ ಅಂತಂದ್ರೆ ಎಲ್ಲ ಅಸ್ತವ್ಯಸ್ತ ಆಗ್ಬಿಡುತ್ತೆ. ಅದರಲ್ಲಿ ನಾಲ್ಕೈದು ಗಂಟೆ ಮಳೆ ಬಂದಿದೆ ಅಂದ್ರೆ ಅದು ಎಲ್ಲ ಹೆಂಗಾಗಿದೆ ಅಂದ್ರೆ, ಇವಾಗ ನಾನಿಲ್ಲಿ ವಾರ್ಡ್ ನಂಬರ್ ಇಪ್ಪತ್ತೆಂಟು ಆ, ಆಲಿಮ್ಗಿರ್, ಆ, ನಮ್ಮ ಬಸ್ ಸ್ಟ್ಯಾಂಡ್ ಮೇನ್ ರೋಡ್ ಹೋಗೋ ಇಲ್ಲಿ ದಾರಿಯಲ್ಲಿ ಇದ್ದೀನಿ. ಇಲ್ಲಿ ತಾವು ನೋಡ್ತಾ ಇರ್ಬೋದು ಯಾವ ತರ ಒಂದು ಆ, ಮಳೆ ಬಂದು ಇಲ್ಲಿ ಅಸ್ತವ್ಯಸ್ತ ಆಗಿದೆ. ಫಸ್ಟ್ ಆಫ್ ಆಲ್ ಇಲ್ಲಿ ನಮ್ಮ ಜನಪ್ರತಿನಿಧಿಗಳು ಏನಿದ್ದಾರೆ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಕಾರ್ಪೊರೇಷನ್ ಇದ್ರು ಸಹಿತ ಕಾರ್ಪೊರೇಟರ್ಗಳು ಸರಿಯಾಗಿ ಕೆಲಸ ಮಾಡಿಲ್ಲ. ಸೊ ಹೀಗಾಗಿ ಬರೀ ಇದು ಒಂದೇ ಅಲ್ಲ, ಫಲ ಅಮಾರ್ ಕಾಲೋನಿ ಆಗಿರ್ಬೋದು, ಬಿದ್ನೂರ್ ಪೆಟ್ರೋಲ್ ಪಂಪ್ ಆಗಿರ್ಬೋದು, ಬಾಗವಾನ್ ಕಾಲೋನಿ ಆಗಿರ್ಬೋದು, ವಾರ್ಡ್ ನಂಬರ್ ಇಪ್ಪತ್ನಾಲ್ಕು ಇಕ್ರಾ ಸ್ಕೂಲ್ ಆಗಿರ್ಬೋದು, ಜೆ ಎಂ ರೋಡ್ ಆಗಿರ್ಬೋದು, ಪ್ರತಿಯೊಂದು ಆ, ಒಂದು ವಿಜಯಪುರ ಇದು ನಗರಲ್ಲಿ ಈ ಒಂದು ಅಸ್ತವ್ಯಸ್ತ ಒಂದು ಪರಿಸ್ಥಿತಿಯನ್ನು ನಾವೆಲ್ಲರೂ ಆ, ನೋಡ್ತಾ ಇದ್ದೀವಿ. ಅದರಲ್ಲಿ ಸಾರ್ವಜನಿಕರಿಗೆ ಒಂದು ತುಂಬಾ ಆ, ಒಂದು ಪರದಾಡುವಂತ ಒಂದು ವ್ಯವಸ್ಥೆ ಆಗಿದೆ. ನಾವು ನೋಡ್ತಾ ಇರ್ಬೋದು, ಇಲ್ಲಿ ಬಸ್ ಹೋಗ್ತಾ ಇದೆ, ಆ, ಬಸ್ ಹೋಗ್ತಾ ಇದೆ. ಇಲ್ಲಿ ಸಿಕ್ಕಾಪಟ್ಟೆ ತೆಗ್ಗಿದೆ, ನೀರಿದೆ. ಇಲ್ಲಿ ಯಾವ್ದು ತೆಗ್ಗು ಯಾವ್ದು ನೀರು ಗೊತ್ತಾಗ್ತಾ ಇಲ್ಲ.
ಸೊ ಒಂದು ರೋಡ್ ಸಹಿತ ಸರಿಯಾಗಿಲ್ಲ ನಮ್ಮ ಬಿಜಾಪುರ ನಗರದಲ್ಲಿ. ಸೊ ಒಂದು ಮಳೆ ಬಂದ್ರೆ ಇಷ್ಟು ಅಸ್ವಸ್ಥ ಆಗಿದೆ ಅಂತಂದ್ರೆ ಇದಕ್ಕೆ ಕಾರಣ ಯಾರು? ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಯಾರು ತಗೋತಾರೆ? ಮಹಾನಗರ ಪಾಲಿಕೆ ಇದೆ, ಅವರು ಜವಾಬ್ದಾರಿ ತಗೋತಾ ಇಲ್ಲ. ಎಂ ಎಲ್ ಎ ಸಾಹೇಬ್ರು ಇದ್ದಾರೆ, ಅವರು ಜವಾಬ್ದಾರಿ ತಗೋದಿಲ್ಲ. ಮತ್ ಯಾರ್ ಜವಾಬ್ದಾರಿ ಇದು? ಹೆಚ್ಚು ಕಡಿಮೆ ಏನಾದ್ರೆ ಇದಕ್ಕೆ ಯಾರು ಹೊಣೆ? ಮೊನ್ನೆ ಇಲ್ಲಿ ಎಷ್ಟೋ ಜನ ಇಲ್ಲಿ ನಿನ್ನೆ ಒಂದಿಬ್ರು ಜನ ಬಿದ್ದಿದಾರಂತೆ. ಇಲ್ಲಿ ನಾವು ಒಂದು ಸಾರ್ವಜನಿಕರು ಕೇಳ್ತಾ ಇದ್ವಿ, ಎಷ್ಟೋ ಜನ ಬಿದ್ದಿದಾರಂತೆ. ಆದ್ರೂ ಸಹಿತ ಈ ಒಂದು ವ್ಯವಸ್ಥೆ ಬಿಜಾಪುರದಿಂದ ಎಷ್ಟು ದಿನ ನಾವು ಇದನ್ನ ನೋಡ್ಬೇಕು? ನಾವು ಸುಮಾರು ವರ್ಷದಿಂದ ನೋಡ್ತಾ ಇದ್ವಿ, ಬಿಜಾಪುರ ಹೇಗಿದೆ ಅದೇ ತರ ಕಾಣ್ತಾ ಇದೆ. ರೋಡ್ ಸರಿ ಇಲ್ಲ, ಮಳೆ ಬಂದ್ರೆ ರೋಡ್ ಮೇಲೆ ನೀರ್ ನಿಂದಿರುತ್ತೆ, ನೀರ್ ಯಾವ್ದೋ ತೆಗ್ಗ ಯಾವ್ದೋ ಗೊತ್ತಾಗೋದಿಲ್ಲ. ಆ ನಮ್ಮ ಜನಪ್ರತಿನಿಧಿಗಳು, ಆರಿಸಿ ಬಂದಂತ ಜನಪ್ರತಿನಿಧಿಗಳು ಏನ್ ಮಾಡ್ತಿದ್ದಾರೆ? ಅವರು ಪ್ರತಿಯೊಂದು ಬಿಜಾಪುರದ ಪ್ರತಿಯೊಂದು ಗಲ್ಲಿಗೆ ಹೋಗ್ಬೇಕು, ಎಲ್ಲಿ ಏನ್ ಸಮಸ್ಯೆ ಆಗಿದೆ ಸಾರ್ವಜನಿಕ ಅಳಲವನ್ನು ಕೇಳಬೇಕು. ಸಾಧ್ಯ ಆದಷ್ಟು ಏನ್ ಪರಿಹಾರ ಕೊಡಕ್ಕಾಗುತ್ತೆ ಒಂದು ಪರಿಹಾರವನ್ನು ಕೊಡ್ಬೇಕು. ಮಳೆ ನಿಂತ ಮೇಲೆ ಈ ಎಲ್ಲಾ ಏನ್ ರಸ್ತೆ ಗುಂಡಿಗಳು ಏನ್ ಆಗಿದಾವೆ ಇದನ್ನ ಮುಚ್ಚುವಂತ ವ್ಯವಸ್ಥೆ ಮಾಡ್ಬೇಕು. ಸದ್ಯಕ್ಕೆ ಆಮೇಲೆ ಒಂದು ಚೆನ್ನಾಗಿ ರೋಡ್ ಮಾಡ್ಬೇಕು, ಡ್ರೈನೇಜ್ ಮಾಡ್ಬೇಕು. ಡ್ರೈನೇಜ್ ಸಿಸ್ಟಮೇ ಇಲ್ಲ. ಇಲ್ಲಿ ನೀರ್ ಬರ್ತಾ ಇದೆ, ಇಲ್ಲಿ ನೀರ್ ಎಲ್ಲಿಂದ ಬರ್ತಾ ಇದೆ ಅಂತಂದ್ರೆ ಬಿದ್ನೂರ್ ಪೆಟ್ರೋಲ್ ಪಂಪ್. ಇಲ್ಲಿ ಬಿದ್ನೂರ್ ಪೆಟ್ರೋಲ್ ಪಂಪ್ ಸುಮಾರು ನಾಲ್ಕು ಕಿಲೋಮೀಟರ್ ದೂರ ಇದೆ. ಆ ನಾಲ್ಕು ಕಿಲೋಮೀಟರ್ ದಿಂದ ನೀರ್ ಇಲ್ಲಿ ಹರಿದು ಬರ್ತಾ ಇದೆ. ಸೊ ಅಂದ್ರೆ ಬೇರೆ ಕಡೆಯಿಂದ ಬಂದಂತ ನೀರು ಬೇರೆ ಓಣಿಯಲ್ಲಿ ನೀರ್ ಬರ್ತಾ ಇದೆ. ಇಲ್ಲಿ ಜಿಲ್ಲಾಡಳಿತಕ್ಕೂ ಗೊತ್ತಿಲ್ಲ ನೀರ್ ಎಲ್ಲಿಂದ ಬರ್ತಾ ಇದೆ, ಎಲ್ಲಿ ನೀರ್ ಹೋಗ್ಬೇಕು ಅವರಿಗೆ ಗೊತ್ತಿಲ್ಲ. ಟೋಟಲಿ ಇದು ಅನ್ಪ್ಲಾನ್ಡ್ ಸಿಟಿ ಆಗ್ಬಿಟ್ಟಿದೆ. ಅನ್ಪ್ಲಾನ್ಡ್, ಏನು ಪ್ಲಾನ್ಡ್ ಇಲ್ಲ. ಕಾರ್ಪೊರೇಷನ್ ಇದ್ರು ಸಹಿತ ನೀರು ಎಲ್ಲಿಂದ ಬರ್ತಾ ಇದೆ, ಎಲ್ಲಿ ಹೋಗ್ಬೇಕು, ಡ್ರೈನೇಜ್ ಯಾವಲ್ ಮಾಡ್ಬೇಕು ಅನ್ನೋದು ಯಾವುದು ಏನು ಇಲ್ಲ, ಒಂದು ಪ್ಲಾನ್ಡ್ ಇಲ್ಲ. ಸೊ ಈ ಪ್ಲಾನ್ಡ್ ಇಲ್ಲ ಬಟ್ಟಿಗೆ ಇವತ್ತು ನಮ್ ಜನ ಈ ತರ ಒಂದು ಪರಿಸ್ಥಿತಿಯನ್ನು ಎದುರಿಸ್ತಿದ್ದಾರೆ ಎದುರಿಸ್ತಿದ್ದಾರೆ. ಸೊ ಹೀಗಾಗಿ ನಾನ್ ಬೇಡ್ಕೊಳ್ಳೋದು ಒಂದೇ, ಎಲ್ಲಾ ಜನಪ್ರತಿನಿಧಿಗಳು, ಸಮಾಜ ಸೇವಕರು, ಆರಿಸಿ ಬಂದಂತ ಎಂ ಎಲ್ ಎಗಳು ಎಲ್ಲರೂ ರೋಡಿಗೆ ಬರ್ಬೇಕು, ಬಂದು ಎಲ್ಲ ಪರಿಸ್ಥಿತಿಯನ್ನ ಆಲಿಸಬೇಕು. ಯಾವ ಜನರಿಗೆ ತೊಂದರೆ ಆಗ್ತಿದೆ, ಜನರಿಗೆ ತೊಂದರೆ ಆಗ್ಲಾರ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮೆಲ್ಲರದು ಇರುತ್ತೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲರೂ ಒಂದಾಗಬೇಕು. ಯಾಕಂದ್ರೆ ಸುಮಾರು ಈ ಕಡೆ ಸುಮಾರು ಕಡೆ ಎಲ್ಲ ಹೋಗ್ತಾ ಇದೀನಿ ಇವತ್ತು. ಸುಮಾರು ಕಡೆ ಎಲ್ಲ ನೀರು, ಅಲ್ಲೆಲ್ಲ ಮನೆಗಳೆಲ್ಲ ನೀರಿನಲ್ಲಿ ಮುಳುಗ್ಬಿಟ್ಟಿದೆ. ಸೊ ಇಂಥ ಒಂದು ಪರಿಸ್ಥಿತಿ ಇರುವಾಗ ಎಲ್ಲ ಜನಪ್ರತಿನಿಧಿಗಳು ಹೇಳ್ತೀನಿ, ದಯವಿಟ್ಟು ಎಲ್ಲರೂ ತಮ್ಮ ಎ ಸಿ ರೂಮಿಂದ, ಎ ಸಿ ಮನೆಯಿಂದ ಹೊರಗಡೆ ಬನ್ನಿ, ಬಂದು ಒಂದು ಪರಿಸ್ಥಿತಿಯನ್ನು ನೋಡ್ಕೊಳ್ಳಿ. ಯಾವ ಯಾವ ಏರಿಯಾನಲ್ಲಿ ಯಾವ ತರ ಒಂದು ಪರಿಸ್ಥಿತಿ ಇದೆ ಅಂತ. ಒಂದೊಂದು ಏರಿಯಾದಲ್ಲಿ ಪೂರಾ ಮನೆಗಳು ಮುಳುಗಿದೆ. ಬಿಜಾಪುರ್ನಲ್ಲಿ ಬೋಟ್ ಬೋಟ್ ಓಡಾಡ್ತಿದ್ದಾವೆ ರೋಡ್ ಮೇಲೆ ಬೋಟ್ಗಳು. ಎಂದಾದ್ರೂ ಕೇಳಿದೀವಾ ನಾವು? ಅಲ್ಲಿ ನಾರ್ತ್ ಇಂಡಿಯಾದಲ್ಲಿ ಕೇಳ್ತಿದ್ವಿ, ಮಳೆ ಬಂದ್ರೆ ಬೋಟ್ ನಲ್ಲಿ ಓಡಾಡ್ತಾರಂತೆ. ಫಸ್ಟ್ ಟೈಮ್ ಬಿಜಾಪುರಲ್ಲಿ ಬೋಟ್ ನಲ್ಲಿ ಒಂದು ಒಂದು ಗಲ್ಲಿಂದ ಮತ್ತೊಂದು ಗಲ್ಲಿಗೆ ಹೋಗ್ಬೇಕಾದ್ರೆ ಇಲ್ಲಿ ಒಂದು ಬೋಟ್ ಅನ್ನು ಯೂಸ್ ಮಾಡ್ತಿದ್ದಾರೆ. ಸೊ ಇಂಥ ಒಂದು ಪರಿಸ್ಥಿತಿ ಬಂದಾಗ ಎಲ್ಲರೂ ಒಂದಾಗಬೇಕು. ಯಾರಿಗೂ ಒಂದು ಜೀವಹಾನಿ ಆಗ್ಲಾರ್ದೆ, ಮನೆಯಲ್ಲಿ ತೊಂದರೆ ಆಗ್ಲಾರ್ದೆ ಎಲ್ಲರೂ ನಾವೆಲ್ಲರೂ ಒಂದ್ ಸ್ವಲ್ಪ ಒಂದು ಬಿಜಾಪುರ ಜನತೆಗೋಸ್ಕರ ಕೆಲಸ ಮಾಡಬೇಕಾಗಿದೆ. ಸೊ ಎಲ್ಲರಿಗೂ ನಾನು ಆಹ್ವಾನ ಕೊಡ್ತೀನಿ, ದಯವಿಟ್ಟು ಎಲ್ಲರೂ ಈ ಇಂಥ ಒಂದು ಪರಿಸ್ಥಿತಿಯಲ್ಲಿ ಎಲ್ಲರೂ ದಯವಿಟ್ಟು ತಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ ಒಂದು ಜನರನ್ನ ನಾವು ಕಾಪಾಡುವಂತ ಒಂದು ಕೆಲಸವನ್ನು ನಾವೆಲ್ಲರೂ ಮಾಡ್ಬೇಕಂತ ಹೇಳಿ ನಾವು ಆಮ್ ಆದ್ಮಿ ಪಕ್ಷ ಬಿಜಾಪುರ ಘಟಕದಿಂದ ಒಂದು ವಿನಂತಿಯನ್ನು ಮಾಡ್ಕೋತೀನಿ. ಧನ್ಯವಾದಗಳು.
बताया ये जो साहब अभी जो बोले, मैं खड़ा था और बराबर बोले उन्होंने।
ಹಾ.
हमारे बचपन से पचास साल पहले हमने भी देखा कि हर ताजबड़ी भर के पानी जाता था। आज भी चेम्बरों में मस्जिदों के सामने जो आ रहा है वो बिल्कुल लापरवाही हो गई। जितने भी नेता अभी बीस साल में हमने देखा कि ऐसा कोई काम नहीं किया। और अभी भी जितने भी हैं, ये आप बेंगलोर में भी बताइए, जो कर्नाटक का हमारा जितना बड़ा है, और ये ऐसा नहीं होना चाहिए। इससे बहुत बड़ा नुकसान होगा। गटरों का वाला पानी भी जा रहा है। तो सामने से देखिए आप, इधर घुमाइए, उधर देखिए सामने क्या है। ये गटरों का कल से देख रहा हूँ मैं, पानी जा रहा है। ये चेम्बर का पानी है, ये जो घरे बने।